TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ ವಾರದ ಶುಕ್ರವಾರ ಸಂತೆ ದಿನ ಟ್ರಾಫಿಕ್ ಮತ್ತು ರಸ್ತೆಯಲ್ಲಿಯೇ ವಾಹನ ನಿಲ್ಲಿಸಿ ಕಾಯಿಪಲ್ಯ ವ್ಯಾಪಾರ ಮಾಡುವುದು, ಕಾಯಿಪಲ್ಯ ಮಾರಾಟ ಮಾಡುವುದು, ಸಿಕ್ಕ ಸಿಕ್ಕಲ್ಲಿ ಕುಳಿತು ರಸ್ತೆಯಲ್ಲಿ ಹೋಗುವ ವಾಹನಗಳಿಗೆ ತೊಂದರೆ ಆಗುತ್ತಾ ಇದೆ. ಈ ವ್ಯಾಪಾರವನ್ನು ಶಿಫ್ಟ್ ಆಗಬೇಕು. ಮಡ್ಡಿ ಓಣಿ, ಪೋಸ್ಟ್ ರೋಡ್, ಸಂಸದಿ ಓಣಿಗಳಲ್ಲಿ ಕ್ಲಿನಿಕ್ಗಳು, ಆಸ್ಪತ್ರೆಗಳು ಇರುತ್ತವೆ. ಶುಕ್ರವಾರ ಸಂತೆ ದಿನ ಪೇಷಂಟ್ಗಳಿಗೆ ಬರಲು ಹೋಗಲು ತೊಂದರೆ ಆಗುತ್ತಾ ಇದೆ. ಆಂಬ್ಯುಲೆನ್ಸ್ ಬರಲು ಕೂಡ ಸಾಧ್ಯವಾಗುತ್ತಾ ಇಲ್ಲ. ಜೀವಹಾನಿ ಆದರೆ ಯಾರು ಜವಾಬ್ದಾರಿ? Subhash Road, Azad Road, Nehru Road, Gandhi Chowk ಇಲ್ಲಿ ಮೊದಲು ಇದ್ದ ಹಾಗೆ ಶುಕ್ರವಾರ ಸಂತೆ, ಕಾಯಿಪಲ್ಯ ಸಂತೆ ಪುನರಾರಂಭ ಮಾಡಬೇಕು. ಇಲ್ಲಿಯ ಜನರು ಕಮರ್ಷಿಯಲ್ ಟ್ಯಾಕ್ಸ್, GST tax ಕಟ್ಟುತ್ತಾ ಇದ್ದಾರೆ. ಆದರೆ ವ್ಯಾಪಾರ ಡಲ್ ಆಗಿರುತ್ತದೆ. ಸಂತೆ ಶಿಫ್ಟ್ ಮಾಡಿದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಹಳೆ PB road ಸಂತೆ ದಿನ ರಸ್ತೆಯಲ್ಲಿ ಕುಳಿತುಕೊಂಡು ಕಾಯಿಪಲ್ಯ ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರನ್ನು ಶಿಫ್ಟ್ ಮಾಡಬೇಕು. ಸಂಸದಿ ಓಣಿ, ಮಡ್ಡಿ ಓಣಿ, ಪೋಸ್ಟ್ ರೋಡ್ ಅಲ್ಲಿಂದ ಸಂತೆ ಶಿಫ್ಟ್ ಆಗಬೇಕು. ಗಾಂಧಿ ಚೌಕ್ ಕಡೆ ಸಂತೆ ಪ್ರಾರಂಭಿಸಬೇಕು ಎಂದು ಸಂಕೇಶ್ವರ ನಾಗರಿಕರು ಹಾಗೂ ವ್ಯಾಪಾರಸ್ಥರ ಬೇಡಿಕೆ ಆಗಿರುತ್ತದೆ. ಟ್ರಾಫಿಕ್ ಸಮಸ್ಯೆ, ಬರಹೋಗಲ ಸಮಸ್ಯೆ, ಪೇಷಂಟ್ಗಳ ಸಮಸ್ಯೆ ಇದು ಪರಿಹಾರ ಆಗುತ್ತದೆ.
ಕಟ್ ಮಾಡ್ರಿ. ವಾರದ ಶುಕ್ರವಾರ ಸಂತೆ ದಿನ ಸುಭಾಷ್ ರೋಡ್, ಆಜಾದ್ ರೋಡ್ ಖಾಲಿ ಖಾಲಿ ಕಾಣುವ ದೃಶ್ಯ ನೋಡಿರಿ. ವ್ಯಾಪಾರದ ಹೊಡೆತ ಬಿದ್ದಿದೆ. ಕಾಯಿಪಲ್ಲೆ ಸಂತೆ ಪುನರಾರಂಭವಾಗಬೇಕು ಎಂದು ಸಾರ್ವಜನಿಕರ ಬೇಡಿಕೆವಾಗಿರುತ್ತದೆ.
ನೋಡ್ ಸಾಹೇಬ್ರ, ಏನೈತ್ರಿ ಪೇಟ್ಯಾಗ ಮಜಾ? ಒಂದ್ ಜರ ಹೊಯ್ಲೇನ್ರಿ? ಸಾಕಲ್ಲ?
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ. ಹಾಂ, ಸಾಕು. ರಸ್ತೆಯಲ್ಲಿ ಸಂತೆ ದಿನ ಕುಳಿತು ಮಾರುವ ವ್ಯಾಪಾರಸ್ಥರನ್ನು ಇಲ್ಲಿಂದ ಶಿಫ್ಟ್ ಆಗಬೇಕು ಮತ್ತು ಬರು ಹೋಗಲು ವಾಹನಗಳಿಗೆ ಸುರಳಿತವಾಗಿ ರಸ್ತೆ ಖಾಲಿ ಆಗಬೇಕು ಎಂದು ಸಾರ್ವಜನಿಕರ ಬೇಡಿಕೆ ಆಗಿದೆ ಮತ್ತು ಅವರ ಅಳಿಲು ಪೂರ್ಣ ಮಾಡಲು ಅಧಿಕಾರಿಗಳು ತಕ್ಷಣ ಇತ್ತ ಕಡೆ ಲಕ್ಷ್ಯ ಕೊಟ್ಟು ಈ ಕಾರ್ಯ ಶೀಘ್ರವೇ ಆಗಬೇಕು ಎಂದು ಸಾರ್ವಜನಿಕರ ಬೇಡಿಕೆ ಆಗಿರುತ್ತದೆ. TEJ PRABHU NEWS, Sankeshwar.
30ಗೆ 2 kilo direct ರೀ. ಕೆಜಿ 20 ಇದ್ರಿ ಎಲ್ಲ ಪೇಟ್ಯಾಗ. ಈ ಸ್ಟಾಲ್ ಮ್ಯಾಗ ಇಟ್ಟು 30ಗೆ 2 ಕಿಲೋ. ನೋಡು. ಸ್ಪೆಷಲ್.
ಹತ್ತತ್ತು ರೂಪಾಯಿ ಬಾಂಡೆ ಕತೆ, 10 ರೂಪಾಯಿ. 10 ರೂಪಾಯಿ ಬಾಂಡೆ ಕತೆ, 10 ರೂಪಾಯಿ. 10 ರೂಪಾಯಿ ಖಾತೆ, 10 ರೂಪಾಯಿ.